ಚಿಕ್ಕೋಡಿಯಲ್ಲಿ ಆಶಾ ಕಲೆಕ್ಷನ್‌ನಲ್ಲಿ ವಿಶ್ವನಾಥ್ ಕಾಮಗೌಡ ಅವರ ಹುಟ್ಟುಹಬ್ಬದ ಭರ್ಜರಿ ಆಚರಣೆ. ಬಿಕೆ ಕಾಲೇಜ್ ರಸ್ತೆಯ ಆಶಾ ಕಲೆಕ್ಷನ್‌ನಲ್ಲಿ ವಿಶ್ವನಾಥ್ ಕಾಮಗೌಡ ಅವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಮತ್ತು ಹರ್ಷೋಲ್ಲಾಸದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಂಗಡಿಯ ಮುಂದೆ ಮತ್ತು ನಗರದಲ್ಲಿ ಬಣ್ಣ ಬಣ್ಣದ ಬ್ಯಾನರ್ಗಳನ್ನು ಅಳವಡಿಸಲಾಗಿತ್ತು. ಇದರಿಂದ ಸುತ್ತಮುತ್ತಲಿನ ಪ್ರದೇಶವೇ ಹಬ್ಬದ ವಾತಾವರಣದಿಂದ ಕೂಡಿತ್ತು. ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚಿಕೊಂಡು ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸಲಾಯಿತು. ಈ ವೇಳೆ ಸಲೀಂ ಪಿರ್ಜಾದೆ, ಮತೀನ್ ಮುಜಾವರ್, ತನ್ವೀರ್ ಹರವಡೆ, ಜಹೀರ್ ಇನಾಮ್ದಾರ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ವಿಶ್ವನಾಥ್ ಕಾಮಗೌಡ ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರಿ ಅವರಿಗೆ ದೀರ್ಘಾಯುಷ್ಯ ಮತ್ತು ಯಶಸ್ವಿ ಭವಿಷ್ಯದ ಹಾರೈಕೆ ಮಾಡಿದರು. ಹುಟ್ಟುಹಬ್ಬದ ನೆನಪಿನ ಕ್ಷಣಗಳನ್ನು ಸೆರೆ ಹಿಡಿಯುವ ಫೋಟೋ ಸೆಷನ್ ಕೂಡ ನಡೆಯಿತು. ಸಮಾರಂಭವು ಸ್ನೇಹ, ಬಾಂಧವ್ಯ ಮತ್ತು ಹರ್ಷದಿಂದ ಕಂಗೊಳಿಸಿತು.